ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬಾ ಜನಕ್ಕೆ ಗೂನು ಬೆನ್ನು ಸಮಸ್ಯೆ ಇರುತ್ತೆ, ಬೆನ್ನು ಗೂನಾಗಿರುತ್ತೆ, ಸರಿ ಹೋಗ್ತಾನೆ ಇರೋದಿಲ್ಲ. ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅದಕ್ಕೆ ಇವತ್ತು ನಾನು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಅಷ್ಟಕ್ಕೆ ಅಲ್ಲ, ಬೆನ್ನು ನೋವು, ಕುತ್ತಿಗೆ ನೋವು, ಭುಜಗಳಲ್ಲಿ ಏನಾದರೂ ನೋವಿದ್ರೂ ಕೂಡ ಈ ಎಕ್ಸಸೈಸ್ನ ಮಾಡಿ ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ ಸ್ನೇಹಿತರೆ. ಹಾಗೆ ಈ ಒಂದು ಎಕ್ಸಸೈಸ್ನ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಆರಾಮಾಗಿ ನಿಂತ್ಕೊಂಡು ಈ ಎಕ್ಸಸೈಸ್ನ ಮಾಡಿ. ತುಂಬಾ ಟೈಮ್ ಏನು ಬೇಕಾಗೋದಿಲ್ಲ, ಒಂದು 2-3 ನಿಮಿಷ ಸಮಯ ಸಿಕ್ಕಿದ್ರೆ ಸಾಕಾಗತ್ತೆ. ದಿನಕ್ಕೆ 2 ಸಲ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಮೊದಲನೇ ಎಕ್ಸಸೈಸು ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಕೈಗಳನ್ನ ಈ ರೀತಿ ಲಾಕ್ ಮಾಡ್ಕೊಳ್ಳಿ, ಮುಂದಕ್ಕೆ ಬೆಂಡ್ ಆಗಬೇಕು. ಎಲ್ಲವನ್ನ 5 5 ಕೌಂಟ್ಸು ಮಾಡಿ ತೋರಿಸ್ತೀನಿ, ನೀವು 10 10 ಕೌಂಟ್ಸು ಮಾಡ್ಕೊಳ್ಳಿ. ನೋಡಿ, 1 2 3 4 5. ಮತ್ತೆ 5 ಕೌಂಟ್ಸು ಹೀಗೆ ಹೋಲ್ಡ್ ಮಾಡಿ ಇಡಬೇಕು. 1 2 3 4 5. ಈಗ ಹಿಂದಕ್ಕೆ ಬೆಂಡ್ ಆಗಬೇಕು. 1, ಎಷ್ಟು ಸಾಧ್ಯನೋ ಅಷ್ಟು, 2 3 4 5. ಮತ್ತೆ 5 ಕೌಂಟ್ಸು ಹಾಗೆ ಹೋಲ್ಡ್ ಮಾಡಿ. 1 2 3 4 5. ಈಗ ನೆಕ್ಸ್ಟ್ ಒನ್ನು ನೋಡಿ, ಎರಡು ಕೈಯನ್ನ ಈ ರೀತಿ ಮುಷ್ಟಿ ಮಾಡ್ಕೊಳ್ಳಿ. ನಿಮ್ಮ ಕೈಗಳು ಈ ರೀತಿ ಕೆಳಗಡೆ ಪುಷ್ ಆಗಬೇಕು, ಆ ರೀತಿ ಮಾಡಬೇಕು ಎಕ್ಸಸೈಸ್ನ. ನೋಡಿ, 1 2 3 4 5. ಈಗ ಹಿಂದಕ್ಕೆ ಇದೇ ರೀತಿ ಇಡಬೇಕು, ಕೈ ಹಿಂದಕ್ಕೆ ಬೆಂಡ್ ಆಗಬೇಕು. 1 2 3 4 5. ಈಗ ನೆಕ್ಸ್ಟ್ ಒನ್ನು, ನಿಮ್ಮ ಸೊಂಟದ ಭಾಗದಲ್ಲಿ ಎರಡು ಕೈಗಳನ್ನು ಈ ರೀತಿ ಇಟ್ಕೊಂಡು ಸಪೋರ್ಟಾಗಿ ಇಟ್ಕೊಂಡು ಹಿಂದಕ್ಕೆ ಬೆಂಡ್ ಆಗಬೇಕು. 1 2 3 4 5. ನೆಕ್ಸ್ಟು ಒಂದು ಕೈ ಸೊಂಟದ ಮೇಲೆ ಇರಲಿ, ಇನ್ನೊಂದು ಕೈಯನ್ನ ಹಿಂದಕ್ಕೆ ಪುಷ್ ಮಾಡ್ತಾ ಬೆಂಡ್ ಮಾಡಬೇಕು. 1 2 3 4 5. ನಂತರ ಈ ಸೈಡು 1 2 3, 4, 5. Next ಎರಡು ಕೈಯನ್ನು ಹೀಗೆ ಇಟ್ಕೊಂಡು ಹಿಂದಕ್ಕೆ ಬೆಂಡಾಗಿ 1, 2, 3, 4, 5. ಈಗ ನೆಕ್ಸ್ಟ್ ಒನ್ನು ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ, ಮುಷ್ಟಿ ಮಾಡಿ ಕೈಗಳನ್ನು ಹಿಂದಕ್ಕೆ ಪುಷ್ ಮಾಡ್ತಾ ಹಿಂದಕ್ಕೆ ಬೆಂಡ್ ಆಗಬೇಕು. ನೋಡಿ, 1, 2, 3, 4, 5. ನಂತರ ಹಾಗೆ 5 ಕೌಂಟ್ಸು ಹೋಲ್ಡ್ ಮಾಡಿ 1, 2, 3, 4, 5. ರಿಲ್ಯಾಕ್ಸ್. ಈ ಎಕ್ಸಸೈಸ್ನ ಮಾಡೋದ್ರಿಂದ ಗೂನು ಬೆನ್ನು ನಿವಾರಣೆ ಆಗುತ್ತೆ. ಬೆನ್ನಿನ ಭಾಗದಲ್ಲಿ ಏನಾದರೂ ನೋವಿದ್ರೆ, ಕುತ್ತಿಗೆಯ ಭಾಗದಲ್ಲಿ ನೋವಿದ್ರೆ, ಭುಜಗಳ ಭಾಗದಲ್ಲಿ ನೋವಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ತುಂಬ ಒಳ್ಳೆ ಎಕ್ಸಸೈಸ್ ಅಂತಾನೆ ಹೇಳ್ಬೋದು. ತುಂಬ ಬ್ಯಾಕ್ ಪೇನ್ ಇರುತ್ತೆ, ಕೆಲವ್ರಿಗೆ ಅಪ್ಪರ್ ಬ್ಯಾಕ್ ಪೇನ್ ಇರುತ್ತೆ, ಅಂಥವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ರಿಸಲ್ಟನ್ನ ಕಮೆಂಟ್ ಮಾಡಿ ತಿಳಿಸಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಒಂದೆರಡು ಸಲ ಮಾಡಿದಾಗಲೇ ನಿಮಗೆ ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗುತ್ತೆ. ತುಂಬ ಏನೇನೋ ಮಾಡಿ ವರ್ಕೌಟ್ ಎಲ್ಲ ಮಾಡಿರ್ತೀರಾ, ಆದರೂ ಹೋಗದೆ ಇರುವಂಥದ್ದು ಈ ಸಿಂಪಲ್ ಎಕ್ಸಸೈಸಿಂದ ಕ್ಲಿಯರ್ ಆಗುತ್ತೆ. ನನಗಂತೂ 100% ನಂಬಿಕೆ ಇದೆ. ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಸಮಸ್ಯೆ ಯಾರಿಗೆಲ್ಲ ಇದೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.